ಶರಣರ ಸಂತರ ವಚನ ಸಾಹಿತ್ಯದಲ್ಲಿ ವಿಶ್ವ ಭ್ರಾತೃತ್ವ ತುಂಬಿದೆ. ಅದು ವಿಶ್ವವ್ಯಾಪಿಯಾಗಿದ್ದು ಎಲ್ಲರೂ ನಮ್ಮವರು ಎನ್ನುವ ಸಾಮರಸ್ಯದ ಸಮಾನತೆಯ ತಿರುಳು ವಚನ ಸಾಹಿತ್ಯದಲ್ಲಿ ಅಡಗಿದೆ ಎಂದು ಅಖಿಲ ಭಾರತ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ನ ರಾಜ್ಯಾಧ್ಯಕ್ಷ ಎನ್ ತಿಮ್ಮಪ್ಪ ಹೇಳಿದ್ದಾರೆ. ಕೊಪ್ಪಳ ನಗರದ ತಾಲೂಕು ಪಂಚಾಯತ್ ಆವರಣದಲ್ಲಿ ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ನ ನೂತನ ಜಿಲ್ಲಾ ಮತ್ತು ತಾಲೂಕು ಘಟಕಗಳ ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ವಚನ ಸಾಹಿತ್ಯ ಎಲ್ಲ ಕಾಲಕ್ಕೂ ಒಪ್ಪುವ ಮತ್ತು ಎಲ್ಲ ಸಮುದಾಯವೂ ಒಪ್ಪುವ ಸಾಹಿತ್ಯವಾಗಿದೆ. ಬಸವಣ್ಣ, ಅಲ್ಲಮ ಪ್ರಭುಗಳು ಸೇರಿದಂತೆ ಶರಣರ ವಚನಗಳು ಇಂದಿಗೂ ವಿಶ್ವವ್ಯಾಪಿಯಾಗಿ ಆವರಿಸಿಕೊಂಡಿವೆ, ದಾರಿದೀಪವಾಗಿವೆ. ವಚನ ಸಾಹಿತ್ಯ ಪರಿಷತ್ ಕೇವಲ 2 ವರ್ಷಗಳಲ್ಲಿ 28 ಜಿಲ್ಲೆ 176 ತಾಲೂಕಿನಲ್ಲಿ ಕಾರ್ಯಾರಂಭ ಮಾಡಿದೆ. 7 ವಚನ ಸಾಹಿತ್ಯ ಸಮ್ಮೇಳನ ನಡೆಸಲಾಗಿದೆ. ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ ಇನ್ನೂ ಎತ್ತರಕ್ಕೆ ಬೆಳೆಯಲು ಎಲ್ಲರ ಸಹಕಾರ ಅಗತ್ಯವಿದೆ ಎಂದು ಹೇಳಿದ್ದಾರೆ. ಹಿರಿಯ ಪತ್ರಕರ್ತ, ಚಲನಚಿತ್ರ ನಿರ್ದೇಶಕ ರಮೇಶ್ ಸರ್ವೆ ಪುಸ್ತಕ ಬಿಡುಗಡೆ ಮಾಡಿ ಮಾತನಾಡಿ, ಕವಿ ಮತ್ತು ಜಿಲ್ಲಾಧ್ಯಕ್ಷರಾದ ಜಿಎಸ್ ಗೋನಾಳ್ ಅವರು ಬಹುಮುಖ್ಯ ಪ್ರತಿಭೆ. ಕೊಪ್ಪಳ ಜಿಲ್ಲೆಯ ಸಾಂಸ್ಕೃತಿಕ ಲೋಕ ವಿಸ್ತರಿಸಲು ಹೆಚ್ಚಿನ ಸೇವೆ ಮಾಡುತ್ತಿದ್ದಾರೆ ಎಂದಿದ್ದಾರೆ. ಹಿರಿಯ ಸಾಹಿತಿ ಮಾಚಿ ಕೃಷ್ಣ ಅವರು ಮಾತನಾಡಿ, ಗೋನಾಳ್ ಅವರು ಒಂದೇ ವೇದಿಕೆಯಲ್ಲಿ 4 ಕಾರ್ಯಕ್ರಮ ಸಂಯೋಜನೆ ಮಾಡಿದ್ದಾರೆ. ಪರಿಷತ್ ಉದ್ಘಾಟನೆ, ಸಾಧಕರಿಗೆ ಕಾಯಕರತ್ನ ಪ್ರಶಸ್ತಿ ವಿತರಣೆ, ಪುಸ್ತಕ ಬಿಡುಗಡೆ ಮತ್ತು ವಚನ ಸ್ಪರ್ಧೆ ಏರ್ಪಡಿಸಿ ಶರಣರ ಸಂದೇಶಗಳನ್ನು ಮನೆ ಮನೆಗೆ ತಲುಪಿಸುವ ಕಾರ್ಯ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಪ್ರಮುಖರಿಗೆ ಕಾಯಕರತ್ನ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕಾರ್ಯಕ್ರಮದಲ್ಲಿ ಮೈನಳ್ಳಿ ಹಿರೇಮಠದ ಸಿದ್ದೇಶ್ವರ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದ್ರು. ಹಿರಿಯ ಸಾಹಿತಿ ಡಾಕ್ಟರ್ ಮಹಾಂತೇಶ ಮಲ್ಲನಗೌಡರ್, ಗೌರವ ಅಧ್ಯಕ್ಷ ನಾಗರಾಜ ದಂಡೋತಿ, ವಿಜಯಪುರ ಜಿಲ್ಲಾ ವಚನ ಪರಿಷತ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್ ಬಿದರಕುಂದಿ, ಗದಗ ಜಿಲ್ಲಾ ಅಧ್ಯಕ್ಷ ರಾಜೇಂದ್ರ ಗಡಾದ್, ಮಹೇಶ್ ಸರ್ವೆ, ವಿಜಯಕುಮಾರ್ ಕವಲೂರು, ತಾಲೂಕು ಅಧ್ಯಕ್ಷ ಮೈಲಾರಪ್ಪ ಉಂಕಿ, ಬಸವಪ್ಪ ಮಸ್ಕಿ, ಸುರೇಶ್ ಕುಮಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ವಚನ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಪರಿಷತ್ತು ಕೇವಲ ಕೇವಲ 2 ವರ್ಷದಲ್ಲಿ 28 ತಾಲೂಕು, 28 ಜಿಲ್ಲೆ, 176 ತಾಲೂಕಿನಲ್ಲಿ ಕಾರ್ಯಾರಂಭ ಮಾಡಿದೆ. ಸುಮಾರು ಏಳು ವಚನ ಸಾಹಿತ್ಯ ಸಮ್ಮೇಳನ ನಡೆಸಿದ್ದೇವೆ. ಒಂದು ಸಮ್ಮೇಳನಕ್ಕೆ 15ರಿಂದ 25 ಲಕ್ಷ ಆಗಿದೆ. ನಾವು ಯಾರನ್ನೂ ಭಿಕ್ಷೆ ಬೇಡಿಲ್ಲ, ನನ್ನ ಓನ್ ರೊಕ್ಕದಲ್ಲಿ ಖರ್ಚು ಮಾಡಿದ್ದೀನಿ. ಖರ್ಚು ಮಾಡಿ ಕಾರ್ಯಕ್ರಮಗಳನ್ನು ಮಾಡಿಕೊಂಡು ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೇವೆ. ಅದು ಅಲ್ಲದೆ ನಮ್ಮ ಮನೆಗೆ ಗೋನಾಳವ್ರು ಬಂದರು. ನಾನು ರಾಜೇಂದ್ರ ಪ್ರಸಾದ್ ಅವರ ಗಡಾದವರ ಜೊತೆಯಲ್ಲಿ ನನಗೆ ಆಶ್ಚರ್ಯ ಆಯಿತು, ಏನು ಬಂದಿದ್ದಾರಲ್ಲ ಅಂತ ಕೂತ್ಕೊಂಡ್ವಿ. ಅವರು ಯಾವುದೋ ನನ್ನ ಜೀವನ ಚರಿತ್ರೆ ಒಂದು ಬುಕ್ ಬರೀತಾ ಇದ್ದಾರೆ. ಆಗ ನಾನು ಗೋನಾಳವರೇ, ನೀವು ದಯವಿಟ್ಟು ನಿಮ್ಮ ಕೊಪ್ಪಳ ಜಿಲ್ಲೆಯಲ್ಲಿ ನನಗೊಂದು ಅವಕಾಶ ಮಾಡಿಕೊಡ್ಬೇಕು ಅಂತ ನಾನೇ ಅವ್ರನ್ನ ಬೇಡ್ಕೊಂಡೆ. ಅವರು ಮನಸ್ಫೂರ್ತಿಯಾಗಿ ಒಪ್ಪಿ ಇವತ್ತು ಈ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ನಾನು ತುಂಬ ಋಣಿಯಾಗಿರ್ತೇನೆ. ಹಾಗೆ ತಾವೆಲ್ಲರೂ ಸಹಕಾರ ಕೊಡಬೇಕು. ಅವರು ಪ್ರತಿಯೊಂದು ಕ್ಷೇತ್ರದಲ್ಲಿ ಅವರು ತುಂಬ ಕಷ್ಟಪಡ್ತಾರೆ ಅವರು. ನಾನು ಯಾಕಂದರೆ ಇಲ್ಲೆಲ್ಲ ಕೆಲವು ಸಾಹಿತಿಗಳೆಲ್ಲ ಬಂದು ಹೇಳಿದ್ರು, ಇಲ್ಲ ಒಳ್ಳೆ ಸಾಹಿತಿ, ಒಳ್ಳೆ ಇವರು ಬರಹಗಾರರು ಮತ್ತು ಸಂಘಟಕರು, ಅವ್ರನ್ನ ಉಪಯೋಗಿಸ್ಕೊಳ್ಳಿ ನೀವು ಅಂತ ಹೇಳಿದ್ರು. ಖಂಡಿತ ತಾವು ಯಾವಾಗ ಕರೆದ್ರು ನಾನು ಬರೋಕ್ಕೆ ರೆಡಿ ಇದ್ದೀನೋ.
ಸಸಿಗೆ ನೀರೆರೆಯುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಲಿದ್ದಾರೆ.
ಈ ಕಡೆ ಚೂರು ಸ್ವಲ್ಪ ಇಲ್ಲ, ಒಂಚೂರು, ಇನ್ನೂ ಸ್ವಲ್ಪ ಸೈಡ್, ಇನ್ನೂ ಸ್ವಲ್ಪ ಸೈಡ್.